ಗೌಡಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೆನ್ನಾಪುರ ಗ್ರಾಮದಲ್ಲಿ ಹುಲಿ ಸಂಚಾರದ ಗುರುತು ಪತ್ತೆಯಾಗಿರುವ ಹಿನ್ನೆಲೆ ಸುತ್ತಮುತ್ತಲ ಗ್ರಾಮದ ಕೃಷಿಕರಲ್ಲಿ ಆತಂಕ ಮೂಡಿದೆ. ನ್ಯೂಸ್ ಫೈವ್ಗೆ ಸ್ವಾಗತ. ಭಾನುವಾರ ರಾತ್ರಿ ಎಂಟು ಗಂಟೆಯ ಸುಮಾರಿಗೆ ಚೆನ್ನಾಪುರ ಗ್ರಾಮದ ಕೆರೆಯ ತಟದ ರಸ್ತೆಯಲ್ಲಿ ಹುಲಿ ಸಂಚರಿಸಿದ ಬಗ್ಗೆ ಅರಣ್ಯ ಇಲಾಖೆಗೆ ಪ್ರತ್ಯಕ್ಷದರ್ಶಿಗಳು ದೂರು ನೀಡಿದರು. ಬೆಳಗ್ಗೆ ಶನಿವಾರ ಸಂತೆ ಅರಣ್ಯ ಇಲಾಖೆಯ ಡಿಆರ್ಎಫ್ ಸೂರ್ಯ ಮತ್ತು ಸಿಬ್ಬಂದಿಗಳು ಗ್ರಾಮಸ್ಥರ ಸಹಕಾರದಿಂದ ಹುಲಿಯ ಹೆಜ್ಜೆ ಗುರುತನ್ನು ಪತ್ತೆ ಹಚ್ಚಿದ್ದಾರೆ. ನಂತರ ಗ್ರಾಮದ ರಸ್ತೆಯ ಬದಿಯಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ಹುಲಿಯ ಚಲನವಲನ ಪತ್ತೆಗೆ ಕ್ರಮ ಕೈಗೊಂಡಿದ್ದಾರೆ. ಭಾನುವಾರ ರಾತ್ರಿ ಎಂಟು ಗಂಟೆ ಸುಮಾರಿಗೆ ಚೆನ್ನಾಪುರ ಕೆರೆ ಏರಿಯ ರಸ್ತೆಯಲ್ಲಿ ಕಾರು ನಿಲ್ಲಿಸಿಕೊಂಡು ಪ್ರದೀಪ್ ಗಾಂಧಿ ಮತ್ತು ಸಿಎಲ್ ವೆಂಕಟೇಶ್ ಮಾತನಾಡುತ್ತಿದ್ದ ಸಂದರ್ಭ ಹುಲಿ ರಸ್ತೆಯಲ್ಲಿ ಪ್ರತ್ಯಕ್ಷವಾಗಿದೆ. ಕಾರಿನಲ್ಲಿ ಕುಳಿತು ವೀಕ್ಷಿಸಿದ ಅವರುಗಳು ಗ್ರಾಮದ ಕುಟುಂಬಗಳಿಗೆ ಕರೆ ಮಾಡಿ ಮನೆಯಿಂದ ಹೊರಬರದಂತೆ ಎಚ್ಚರಿಸಿದ್ದಾರೆ. ರಸ್ತೆಯಲ್ಲಿ ತಿರುಗಾಡದಂತೆ ತಿಳಿಸಿದ್ದಾರೆ. ಅನೇಕರ ಮನೆಗಳಲ್ಲಿ ಹಸುಗಳನ್ನು ಅಂಗಳದಲ್ಲೇ ಕಟ್ಟಿದ್ರು. ಅದೃಷ್ಟವಶಾತ್ ಹುಲಿ ದಾಳಿ ಮಾಡಿಲ್ಲ. ಸಿಎ ಕೃಷ್ಣಪ್ಪ ಅವರ ಮನೆಯ ರಸ್ತೆಯಲ್ಲೇ ಹುಲಿ ತೆರಳಿ ಕಾಫಿ ತೋಟ ಸೇರ್ಕೊಂಡಿದೆ. ಗೌಡಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಸೋಮವಾರ ಬೆಳಗ್ಗೆ ಧ್ವನಿವರ್ಧಕದ ಮೂಲಕ ನಿವಾಸಿಗಳು ದನಕರುಗಳೊಂದಿಗೆ ಹೊರಹೋಗದಂತೆ ಎಚ್ಚರಿಕೆ ಸಂದೇಶ ನೀಡಲಾಗಿದೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಹೆಬ್ ಹೆಬ್ಬುಲಿ ಕಣ್ರಿ, ನಾಲ್ಕು ಹೆಬ್ಬುಲಿ ವೀರೇಶ ಕಿರ್ಬ ಈಗ.
ಸರ್, ನಾನು ಹೇಳಿದ್ ಇಷ್ಟ ಹತ್ರ ನಾನು ಕಟ್ಟಷ್ಟು ಇಟ್ಟೆ, ಇಷ್ಟು ಎದೆ ಮಟ್ಟಕ್ಕೆ ಬಂತು ಸರ್.
ಹಾ ಅಲ್ಲ ನಾ
ಅಂದೆ ಇದು ಪಾದ,
ನೀವು ಇಲ್ಲಿ
ಹಾಂ
ಇದು ಉಗುರು.
ನೋಡಿದ್ರೆ ಅಲ್ಲಿ ಬರ್ದಾರ ನೋಡಿದ್ರು.
ಅಲ್ಲ ವೀರೇಶ, ಅಲ್ಲೂ ಐತಲ್ಲ ಇದೇ ಹೆಜ್ಜೆ ಕಣದು. ಇದು ಇದು ಹೆಜ್ಜೆ.
ಇಲ್ಲಿ ಕಂಬ ಮತ್ತೆ ಪಕ್ಕ.
ಹಾ
ಇದು ಲೈಟಿಗೆ ಮಾತ್ರ ನಿಲ್ಲಕ್ಲ, ಲೈಟ್ ಮಾಡಿದ್ರೆ ಓಡೋದೊಂದೇ ಇದು.
ಹಾ ನಾನ್ ಲೈಟ್ ಹಾಕಿದ್ದಲ್ಲ ಬಂದು. ಮೂರು ಸರಿ ಮೂರು ಸರಿ ಅಷ್ಟೇ ಲೈಟ್ ಬಿಟ್ಟು ತಕ್ಷಣ ನನಗೆ ತೋಟಕ್ಕೆ.
ನೀನ್ ಕಿರ್ಚದ್ ನಂಗೆ ಗಾಡಿ ಹತ್ತಕ್ ನಂಗೆ.
ಅಲ್ಲ ಮರೆಯ, ಇದ್ರ.
ಒಂದ್ಸರಿ ಅಲರ್ಟ್ ಹಾಕ್ಬೋಣ.